Hi, hello, welcome back to Shubha vlogs. ಬನ್ನಿ, ಇವತ್ತು ವರ್ಷದ ಮೊದಲನೇ ದಿವಸ 2025. ಎಲ್ಲರಿಗೂ, ಕನ್ನಡದ ನಾಡಿನ ಸಮಸ್ತ ಕನ್ನಡಿಗರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ನಾವು ಹೊಸ ವರ್ಷ ಇರೋದ್ರಿಂದ ಮುಂಚಿನ ದಿವಸನೇ ನೈಟ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಬಾಗಿಲೆಲ್ಲ ತೊಳ್ಕೊಂಡು ನೈಟೇನೆ, ಯಾಕೆಂದರೆ ಈ ಸರಿ ಸ್ಕೂಲ್ ಕೂಡ ರಜಾ ಕೊಟ್ಟಿಲ್ಲ ನಮ್ಮ ಹುಡುಗರಿಗೆ. ಹಾಗಾಗಿ ನೈಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ರಂಗೋಲಿ ಎಲ್ಲ ಹಾಕ್ಕೊಂಡು ಕಲರೆಲ್ಲ ಹಾಕ್ಕೊತಾ ಇದ್ದೀನಿ. ಎಲ್ಲರ ಮನೆಗಳ ಹತ್ರನೂ ಕೂಡ ಈ ಹೊಸ ವರ್ಷಕ್ಕೆ ಕಲರ್ಸ್ ಹಾಕಿರ್ತಾರೆ, ರಂಗೋಲಿ ತುಂಬ ಡಿಸೈನಾಗಿ ಬರೆದಿರ್ತಾರೆ, ನೋಡೋದಕ್ಕೆ ತುಂಬ ಚೆಂದ ಇರುತ್ತೆ. ಹಾಗೆ ಇದು ಮಾರನೇ ದಿವಸದ ವ್ಲಾಗ್ ಆಗಿರುತ್ತೆ, ನ್ಯೂ ಇಯರ್ ದಿವಸದ ಮೊದಲನೇ ವ್ಲಾಗು. ಬೆಳಗ್ಗೆನೇ ಎದ್ದು ಮನೇಲೆಲ್ಲ ಮಕ್ಳಿಗೆ ಸ್ನಾನ ಮಾಡಿಸಿ, ಸ್ಕೂಲ್ ಇದ್ದಿದ್ದರಿಂದ ಅವ್ರಿಗೆ ಟಿಫನ್ ಸಪ್ರೇಟಾಗಿ ರೆಡಿ ಮಾಡಿ, ಪೂಜೆಗೂ ರೆಡಿ ಮಾಡಿ, ದೇವ್ರ ಪೂಜೆನೂ ಮುಗಿಸ್ದೆ. ಹಾಗೆ ನಮ್ಮ ಯಜಮಾನ್ರು ಕೂಡ ಸ್ನಾನ ಮಾಡಿಕೊಂಡು ದೇವರಿಗೆ ಕೈ ಮುಗಿದ್ರು. ಹಾಗೆ ಆ ಹುಡುಗರಿಗೆ ನಾನು ಟಿಫನ್ಗೆ ಚಿತ್ರಾನ್ನ ಮಾಡಿದ್ದೆ. ಅಡುಗೆ ಏನಾದರೂ ಸ್ವೀಟ್ ಮಾಡು ಅಂತಂತಂದರು. ಹಾಗಾಗಿ ಒಬ್ಬಟ್ಟು ಮಾಡೋಣ ಅಂತಂತಂದ್ಬಿಟ್ಟು ಬೇಳೆನ ನೆನೆಸಿಟ್ಕೊಂಡು ಬೇಯೋದಕ್ಕಿಟ್ಟಿದ್ದೀನಿ. ಇದು ನಮಗೇನು ಹೊಸ ವರ್ಷ ಅಲ್ಲ, ನಮಗೆ ಹೊಸ ವರ್ಷ ಅನ್ನೋದು ಯುಗಾದಿ ಹಿಂದೂಗಳಿಗೆ. ಆದರೂ ಕೂಡ ವರ್ಷದ ಮೊದಲನೇ ದಿವಸ ನಾವು ಏನಾದರೂ ಮನೇಲಿ ಸ್ವೀಟ್ ಮಾಡೋಣ ಅಂತಂತಂದ್ಬಿಟ್ಟು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಡೆ ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ. ಟಿಫನ್ಗೆ ಹುಡುಗರಿಗೆ ಚಿತ್ರಾನ್ನ ಕೂಡ ರೆಡಿಯಾಗಿತ್ತು. ಹುಡುಗರು ಬಾಕ್ಸ್ ಕಟ್ಕೊಂಡು ಹೊರಟರು ಸ್ಕೂಲ್ಗೆ. ನಂತರ ಹಾಗೆ ಮನೇಲಿ ಸ್ವಲ್ಪ ವಡೆ ಮಾಡೋಣ ಅಂತಂತಂದ್ಬಿಟ್ಟು ಕಡಲೆಬೇಳೆ ಕೂಡ ನೆನೆಸ್ಕೊತಾ ಇದ್ದೀನಿ. ಮಸಾಲ ವಡೆ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಮಾಡಿ ನೋಡಿ. ಮಸಾಲ ವಡೆ ಮಾಡೋದಕ್ಕೆ ನಾನು ಕಡಲೆಬೇಳೆ ಹಾಗೆ ಒಂದು ಹಿಡಿಯಷ್ಟು ಉದ್ದಿನಬೇಳೆ, ಒಂದು ಹಿಡಿಯಷ್ಟು ಕಡಲೆ ಬೀಜನೂ ಕೂಡ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ತಿನ್ನೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಒಂದು 2 ಅವರು ನೆನೆಸಿಟ್ಕೊಬೇಕು. ಇದನ್ನು ನೆನೆಯೋದಕ್ಕೆ ಸೈಡ್ಗೆ ಇಟ್ಬಿಡೋಣ, ಅಷ್ಟರಲ್ಲಿ ಬೇರೆ ಕೆಲಸ ಎಲ್ಲ ನೋಡ್ಕೊಳ್ಳೋಣ. ಮಕ್ಳಿಗೂ ಕೂಡ ರಜೆ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ಸ್ಕೂಲ್ ಇದೆ. ಹಾಗೆ ಒಂದು ಕಡೆ ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟು ರಸಮ್ ಕೂಡ ಇರಬೇಕಲ್ವಾ, ಹಾಗಾಗಿ ಒಬ್ಬಟ್ಟು ರಸಮ್ ಕೂಡ ಮಾಡ್ತಾಯಿದ್ದೀವಿ. ಒಬ್ಬಟ್ಟು ರಸಮ್ನ ನಾವು ಒಂದು 3-4 ರೀತಿನಲ್ಲಿ ಮಾಡ್ತೀವಿ. ರುಬ್ಬಿ ಕೂಡ ಮಾಡ್ತೀವಿ, ಇಲ್ಲ ಬೇಳೆ ಬೇಯಿಸಿರ್ತೀವಲ್ಲ ಆ ಕಟ್ಟು ನೀರಲ್ಲಿ ಕೂಡ ಮಾಡ್ತೀವಿ. ಹಾಗೆ ಬೇಳೆಗೆ ಬೆಂದಿತ್ತಲ್ವ, ಅದಕ್ಕೆ ಪಾಕ ತೆಗೆದು ಬೆಲ್ಲದ ಪಾಕದಲ್ಲಿ ಬೇಳೆನ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಆರಿಸಿಟ್ಕೊಂಡು ಒಂದು ಕಡೆ ಮಿಕ್ಸಿಗೂ ಕೂಡ ಹಾಕ್ತಾಯಿದ್ದೀನಿ. ಗ್ರೈಂಡ್ರಲ್ಲಿ ಏನು ಹಾಕ್ತಾಯಿಲ್ಲ, ಮಿಕ್ಸಿನಲ್ಲೇ ಹಾಕ್ತಾಯಿದ್ದೀನಿ. ಮಿಕ್ಸಿ ಬಿಸಿ ಆಗಿಬಿಡುತ್ತೆ, ಹಾಗಾಗಿ ಒಂದು ಸ್ವಲ್ಪ ಗ್ಯಾಪ್ ಕೊಡ್ತಾ ಇರಬೇಕು. ಹಾಗೆ ನನ್ನ ನಾದಿನಿ ಒಂದು ಕಡೆ ವಡೆಗೆ ಅಂತಂತಂದ್ಬಿಟ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ರು, ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದಾರೆ. ನೋಡ್ತಾ ಇದ್ದೀರಲ್ಲ, ನ್ಯೂ ಇಯರ್ಗೆ ಸಿಂಪಲಾಗಿ ಮನೇಲೇ ಪೂಜೆ ಮಾಡ್ಕೊಂಡಿದ್ದೀನಿ.
ಹೊರಗಡೆ ಎಲ್ಲೂ ಹೋಗಿಲ್ಲ. ವರ್ಷದ ಮೊದಲನೇ ದಿವಸ ಹೊರಗಡೆ ಹೋದರೆ ವರ್ಷ ಪೂರ್ತಿ ಹೊರಗಡೆ ಹೋಗ್ತಾ ಇರಬೇಕು. ಹಾಗಾಗಿ ಮನೆಯಲ್ಲೇ ಇದ್ದೀವಿ. ಹುಡುಗರಿಗೂ ಕೂಡ ಸ್ಕೂಲ್ ಇತ್ತಲ್ಲ, ಹಾಗಾಗಿ ತೋಟದಿಂದ ಬಾಳೆಹಣ್ಣು ತಂದಿದ್ದನ್ನು ಕಟ್ ಮಾಡಿಟ್ಟಿದ್ದೆ. ಹಣ್ಣು ಕೂಡ ಆಗಿತ್ತು. ಕೊಡೋರಿಗೆ ಸ್ವಲ್ಪ ಕೊಡೋದಕ್ಕೆ ಎತ್ಕೊಂಡು ಹೋಗಿದ್ದಾರೆ. ಮನೇಲೂ ಕೂಡ ದೇವ್ರ ಪೂಜೆಗೂ ಸ್ವಲ್ಪ ಇಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿ ಹಣ್ಣಾಗಿ ಕೆಲವೊಂದು ಹಣ್ಣು ಕೂಡ ಹಾಳಾಗ್ಬಿಟ್ಟಿದೆ, ತೆಗಿಬೇಕು. ಈಗ ಮತ್ತೆ ಮಿಕ್ಸಿಗೆ ಹಾಕೋಣ ಅಂತಂತಂದ್ಬಿಟ್ಟು ಒಳಗಡೆ ಬಂದೆ. ಒಂದೇ ಸಮನೆ ಮಿಕ್ಸಿಗೆ ಹಾಕ್ತಾಯಿದ್ರು ಕೂಡ ಮಿಕ್ಸಿ ಹಾಳಾಗ್ಬಿಡುತ್ತೆ, ಬಿಸಿ ಬಂದ್ಬಿಡುತ್ತೆ, ಜಾರ್ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಒಂದು ಕಡೆ ರೈಸು ಕೂಡ ಇಟ್ಟಿದ್ದೀನಿ. ರಸಮ್ ಚೆನ್ನಾಗಿ ಕುದೀತಾ ಇದೆ. ಒಬ್ಬಟ್ಟು ರಸಮ್ ಕುದೀತಾ ಇರೋ ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ಲೇ ಸೂಪರಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ತಿನ್ನಬೇಕು ಅನ್ನೋ ಆಸೆ ಹುಟ್ಟಿಸುತ್ತೆ. ತುಂಬಾ ಚೆನ್ನಾಗಿದೆ. ಒಬ್ಬಟ್ಟು ಅಡುಗೆ ಅಂದಮೇಲೆ ಬಾಳೆ ಎಲೆನೂ ಇರಬೇಕಲ್ವ, ಹಾಗಾಗಿ ಯಜಮಾನ್ರು ತೋಟದಿಂದ ಬರೋವಾಗಲೇ ಬಾಳೆ ಎಲೆ ಕೂಡ ತಂದಿದ್ದರು. ಇವತ್ತು ಬಾಳೆ ಎಲೆನಲ್ಲೇ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹುಡುಗರು ಕೂಡ ಸ್ಕೂಲಿಂದ ಬರಬೇಕು. ಅಷ್ಟರಲ್ಲಿ ನಾವು ಆದರೆ ಟಿಫನ್ಗೆ ಚಿತ್ರಾನ್ನ ತಿಂದಿದ್ದೀವಲ್ವ, ಇವಾಗ ಮಧ್ಯಾಹ್ನಕ್ಕೆ ಲೈಟಾಗಿ ಅನ್ನ ರಸಮ್ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಒಬ್ಬಟ್ಟು ಕೂಡ ಮಾಡಿಬಿಡೋಣ, ದೇವ್ರ ಮುಂದೆ ಇಡೋಣ ಅಂತಂತಂದ್ಬಿಟ್ಟು ಒಬ್ಬಟ್ಟು ಕೂಡ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಿಕ್ಸಿಗೆ ಬೇಗ ಹಾಕ್ಕೊತಾ ಇದ್ದೀನಿ ಒಂದು ಕಡೆ. ಅದು ಬೇಗನೂ ಆಗೋದಿಲ್ಲ, ಆಫ್ ಮಾಡಿ ಆನ್ ಮಾಡಿ ಮತ್ತೆ ಮಿಕ್ಸ್ ಕೊಡ್ತಾ ಇರಬೇಕು, ಕೈಯಲ್ಲಿ ತಿರುಗಿಸ್ಕೊಡ್ತಾ ಇರಬೇಕು. ಈ ರೀತಿ ಮಾಡೋ ಪ್ರೋಸೆಸ್ಸಲ್ಲಿ ನನ್ನ ಜಾರ್ ಕೂಡ ಹಾಳಾಯಿತು. ಫೈನಲಾಗಿ ನನ್ನ ಹತ್ರ ಇನ್ನೂ ಎಕ್ಸ್ಟ್ರಾ ಒಂದು ಇದ್ದಿದ್ದರಿಂದ ನಾನು ಆ ಜಾರನ್ನ ತೆಗೆದಿಟ್ಟು ಬೇರೆ ಜಾರ್ನಲ್ಲಿ ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ಫಿನಿಷ್ ಮಾಡಿಕೊಂಡೆ. ಗ್ರೈಂಡ್ರಲ್ಲಿ ಹಾಕಿದ್ರೂ ಅಷ್ಟು ನುಣ್ಣಗೆ ಆಗೋದಿಲ್ಲ, ತರಿ ತರಿ ಬರುತ್ತೆ. ಹಾಗಾಗಿ ಮಿಕ್ಸಿನಲ್ಲೇ ನೀಟಾಗಿ ಹಾಕ್ಕೊಂಡು ಒಬ್ಬಟ್ಟು ಹೂರ್ಣನ ರೆಡಿ ಮಾಡಿಕೊಂಡೆ. ಹಾಗೆ ಇವಾಗ ವಡೆಗೂ ಕೂಡ ರುಬ್ಕೊಬೇಕಾಗಿತ್ತು. ಫಸ್ಟಿಗೆ ಖಾರಕ್ಕೆ ಬೇಕಾಗಿರುವಂಥ ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಶುಂಠಿ, ಒಂದು 2-3 ಇಂಚಷ್ಟು ಚಕ್ಕೆ ಹಾಕ್ಕೊತಾ ಇದ್ದೀನಿ ಮಸಾಲ ವಡೆ ಮಾಡ್ತಾ ಇರೋದ್ರಿಂದ. ಇವಾಗ ನೆಂದಿರೋ ಅಂಥ ಕಡಲೆಬೇಳೆ ಇವೆಲ್ಲನೂ ಕೂಡ ತೊಳ್ಕೊಂಡು ಬೇರೆ ನೀರಿನಿಂದ ಇವಾಗ ಮತ್ತೆ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ಸಣ್ಣಗೆ ತರಿ ತರಿಯಾಗಿ ರುಬ್ಕೊಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಫುಲ್ಲು ನುಣ್ಣಗೂ ರುಬ್ಬಬಾರ್ದು, ನೋಡ್ತಾ ಇರ್ಬೋದಲ್ಲ, ನುಣ್ಣಗೆ ರುಬ್ಬಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಒಂಥರ ಹಸಿಟ್ಟು ಹಸಿಟ್ಟಿದ್ದಂಗಿರುತ್ತೆ. ಹಾಗಾಗಿ ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ಇಬ್ಬರು ಇರೋದ್ರಿಂದ ಬೇಗ ಕೆಲಸ ಮುಗಿಯುತ್ತೆ. ಹಾಗಾಗಿ ಒಂದು ಕಡೆ ನಾನಿವಾಗ ಸಬ್ಬಕ್ಕಿ ಸೊಪ್ಪು ಹಚ್ಚೋಣ ಅಂತಂದ್ಬಿಟ್ಟು ಕ್ಲೀನಾಗಿ ತೊಳ್ಕೊಂಡು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ರೈಸ್ ಫ್ಲೋರ್ ತೊಗೊಂಬಂದ್ಬಿಡು ಅಂತಂದಂದರು. ಹಾಗೆ ನಾನು ರೈಸ್ ಫ್ಲೋರ್ ತರಕ್ಕೆ ಹೋದೆ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರಿ ಗರಿಯಾಗಿರುತ್ತೆ. ಹಾಗಾಗಿ ಇದಕ್ಕೆ ನಾನಿವಾಗ ಒಂದು 4 ಈರುಳ್ಳಿ ದಪ್ಪ ಸೈಜ್ ಹಚ್ಚಿಟ್ಕೊಂಡಿದ್ದೀನಿ. 4 ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ.
ನಾನು ಇಷ್ಟು ಹಿಟ್ಟನ್ನು ಇವಾಗ ಸುಡೋದಿಲ್ಲ, ಹಾಗಾಗಿ ಇದಕ್ಕೆ ಉಪ್ಪು ನಾನು ಇಷ್ಟು ಹಿಟ್ಟಿಗೂ ಹಾಕ್ಕೊಳೋದಿಲ್ಲ. ಈ ಸಬ್ಬಕ್ಕಿ, ಈರುಳ್ಳಿ, ಅಕ್ಕಿ ಹಿಟ್ಟು ಇಷ್ಟನ್ನು ಇದಕ್ಕೆ ಹಾಕಿಬಿಟ್ಟು ನಂತರ ನಾನು ಅದನ್ನು ಸ್ವಲ್ಪ ಎತ್ತಿಟ್ಬಿಡ್ತೀನಿ ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ನಲ್ಲಿ. ಬೆಳಗ್ಗೆಯಿಂದ ಸಂಜೆವರೆಗೂ ಆಚೆನೇ ಇದ್ದರೆ ಹುಳಿ ಬಂದಂಗೆ ಆಗುತ್ತೆ. ಹಾಗಾಗಿ ಇವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಆಚೆ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಇದನ್ನು ಫಸ್ಟ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಬಿಡ್ತೀನಿ ಕೈನಲ್ಲೆಲ್ಲ. ಕೈನಲ್ಲಿ ನೀಟಾಗಿ ಚೆನ್ನಾಗಿ ತಿರುಗಿಸ್ಕೊಂಡು ಫುಲ್ಲು ಎಲ್ಲನೂ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ ಟೇಸ್ಟು, ವಡೆಗೆ ಆಗಲಿ ಬೋಂಡಾಗೆ ಆಗಲಿ. ಹಾಗಾಗಿ ಸ್ವಲ್ಪ ಸೊಪ್ಪು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬಾಕ್ಸ್ಗೆ ಎತ್ತಿಟ್ಟಿದ್ದೀನಿ. ನಂತರ ಇದಕ್ಕೆ ಇವಾಗ ಮನೇಲಿ ಮಾಡೋದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಕಡೆ ಒಬ್ಬಟ್ಟು ತಟ್ಕೊಂಬಿಡೋಣ ಅಂತಂತಂದ್ಬಿಟ್ಟು ಹಪ್ಳ ಬೇರೆ ಸುಟ್ಕೊಬೇಕಾಗಿತ್ತು. ಒಂದು ಕಡೆ ಎಣ್ಣೆ ಇಟ್ಟಿದ್ದೀನಿ, ಒಂದು ಕಡೆ ತವ ಇಟ್ಟಿದ್ದೀನಿ. ಹಾಗೆ ಮೈದಾ ಹಿಟ್ಟನ್ನು ಬೆಳಗ್ಗೆ ಕಲಸಿಟ್ಟಿದ್ವಲ್ಲ, ಅದನ್ನು ಒಂದು ಟೈಮ್ ನೀಟಾಗಿ ಮಿದ್ಕೊತಾ ಇದ್ದೀನಿ. ನೀಟಾಗಿ ಮಿದ್ಕೊಂಡು ತಟ್ಟೋದ್ರಿಂದ ಒಬ್ಬಟ್ಟು ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಾನು ಒಂದು ಕಡೆ ಹಪ್ಳ ಸುಟ್ಕೊಂಡ್ಬಿಡ್ತೀನಿ ಅಷ್ಟರಲ್ಲಿ. ಇದು ನಮ್ಮ ಹಿಂದೂ ಸಂಸ್ಕೃತಿಯ ಫುಲ್ಲು ಒಂದು ಸ್ವೀಟ್ ಅಡುಗೆ ಅಂತಲೇ ಹೇಳ್ಬೋದು. ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟು, ಆಲೂಗಡ್ಡೆ ಪಲ್ಯ, ಕೋಸಂಬರಿ, ಹಾಗೆ ಹಪ್ಳ, ವಡೆ, ಅನ್ನ, ರಸಮ್ಮು. ಬೇಕು ಅಂದರೆ ಎಕ್ಸ್ಟ್ರಾ ಒಂದು ಪಲಾವ್ ಕೂಡ ಮಾಡ್ಕೊಬೋದು. ನಾನು ಬೇಡ ಅಂತ ಅಂದ್ಬಿಟ್ಟು ಇಷ್ಟನ್ನೇ ಸಾಕು ಅಂತ ಮಾಡ್ಕೊತಾ ಇದ್ದೀನಿ. ಸಂಜೆಗಾದರೆ ಏನಾದರೂ ನಾವು ಹೊರಗಡೆ ಹೋಗೋಣ, ಇಲ್ಲ ನಾನ್ ವೆಜ್ ತಂದು ಕಬಾಬ್ ಏನಾದರೂ ಮಾಡ್ಕೊಳ್ಳೋಣ ಮನೇಲಿ ಅಂತಂತಂದ್ಬಿಟ್ಟು ಬೆಳಗ್ಗೆ ಸ್ವೀಟ್ ಮುಗಿಸ್ಕೊತಾ ಇದ್ದೀವಿ ಅಡುಗೆ. ಒಬ್ಬಟ್ಟು ಕೂಡ ತಟ್ತಾ ಇದ್ದಾರೆ ನನ್ನ ನಾದಿನಿ. ನಾನೊಂದು ಕಡೆ ಹಪ್ಳ ಸುಟ್ಟಿದ್ದಾಯಿತು, ಒಂದು ಸ್ವಲ್ಪ ಎಣ್ಣೆ ಕಾಯಲಿ, ಅಷ್ಟರಲ್ಲಿ ವಡೆ ಸುಟ್ಕೊಳ್ಳೋಣ ಅಂತಂದ್ಬಿಟ್ಟು. ಒಬ್ಬಟ್ಟು ಹೆಂಚು ಬೇರೆ ಕಾದಿತ್ತು, ಹಾಗಾಗಿ ನೀನು ತಟ್ಬಿಟ್ಟು ಹಾಕು, ನಾನು ಸುಡ್ತೀನಿ ಅಂತ ಹೇಳ್ತಾಯಿದ್ದೀನಿ. ಈ ಥರ ಒಬ್ಬಟ್ಟು ತಟ್ಟೋ ಶೀಟ್ ಮೇಲೆ ತಟ್ಕೊಂಡ್ರೆ ನಾವು ಕೈನಲ್ಲಿ ಎತ್ಕೊಂಡು ಹಾಕಬೇಕು ಅನ್ನೋ ಪ್ರೋಸೆಸ್ಸೇ ಇರೋದಿಲ್ಲ. ನೀಟಾಗಿ ಇದ್ರ ಮೇಲೆ ತಟ್ಕೊಂಡು ಒಂದೇ ಸರಿ ಡೈರೆಕ್ಟಾಗಿ ಹೆಂಚು ಮೇಲೆ ಈ ಪೇಪರ್ನೇ ಬೋರ್ಲ್ ಹಾಕ್ಬೋದು. ಪೇಪರ್ ಕೂಡ ಏನೂ ಆಗೋದಿಲ್ಲ. ಹಾಗೆ ನೀಟಾಗಿ ಹೆಂಚು ಮೇಲೆ ಒಬ್ಬಟ್ಟಿನ ಏನು ತಟ್ಟಿರ್ತೀವಿ ಅದು ನೀಟಾಗಿ ಬಿಟ್ಕೊಳುತ್ತೆ. ಇದಕ್ಕೆ ಒಬ್ಬಟ್ಟಿಗೆ ಹಾಲು ಕೂಡ ಮಾಡ್ಕೊತೀವಿ, ಕಾಯಿ ಹಾಲು ಚೆನ್ನಾಗಿರುತ್ತೆ. ಬಟ್ ಈಗ ನಾವು ಮಾಡ್ಕೊಂಡಿಲ್ಲ, ಬೇಡ ಅಂತಂತಂದ್ಬಿಟ್ಟು. ನೀಟಾಗಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆಂದ ಮಾಡ್ತಾ ಇದ್ದಾರೆ ಅಂತ.
ಅದು ಒಂದು ಕಲೆ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಬರೋದಿಲ್ಲ ನೀಟಾಗಿ ಮಾಡುವಂಥದ್ದು. ಕೆಲವರು ಹೂರ್ಣ ನೀಟಾಗಿ ರುಬ್ಬಿರ್ತಾರೆ, ಮೈದಾ ಹಿಟ್ಟಿನ ಇದನ್ನು ಹದ ನೀಟಾಗಿ ಕಲಿಸ್ಕೊಂಡಿರೋದಿಲ್ಲ. ಇದಕ್ಕೆ ಚಿರೋಟಿ ರವೆ ಕೂಡ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಬೋದು ಮೈದಾ ಹಿಟ್ಟಿಗೆ. ಎಷ್ಟು ತೆಳ್ಳಗೆ ತಟ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ಜಾಸ್ತಿ ದಪ್ಪ ತಟ್ಕೊಬಾರ್ದು. ನೋಡ್ತಾ ಇದ್ದೀರಲ್ಲ, ತುಂಬ ತೆಳ್ಳಗೆ ತಟ್ತಾ ಇದ್ದಾರೆ. ಹಾಗೆ ಹೆಂಚು ಕೂಡ ಕಾದಿದೆ, ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ ಹೆಂಚು ಮೇಲೆ. ಇವಾಗ ಒಬ್ಬಟ್ಟು ತಟ್ಟಾದ್ಮೇಲೆ ಅದರ ಮೇಲೆ ಡೈರೆಕ್ಟಾಗಿ ಹಾಕ್ಬಿಡೋದಷ್ಟೇನೆ. ಕಾದಿದೆ ಅಂತ ನಾನೇ ಹೇಳ್ತಾ ಇದ್ದೀನಿ. ಪೇಪರ್ ಕೂಡ ಸುಡೋದಿಲ್ಲ, ನೋಡ್ತಾ ಇದ್ದೀರಲ್ಲ, ಡೈರೆಕ್ಟಾಗಿ ಹಾಕ್ತಾ ಇರೋದು. ಈಗ ಸ್ವಲ್ಪ ಉರಿ ಇಟ್ಕೊತಾ ಇದ್ದೀನಿ. ಅದು ಒಂದು ಎರಡು ಒಬ್ಬಟ್ಟು ಸುಡೋವರೆಗೂ ಅಷ್ಟೇನೆ ಹೆಂಚು ಸ್ವಲ್ಪ ಕಾಯಬೇಕು, ನಂತರ ಬೇಗ ಬೇಗ ಆಗಿಬಿಡುತ್ತೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಆಗಲೇ ಬಣ್ಣ ಚೇಂಜ್ ಆಗ್ತಾಯಿದೆ ಸುಡ್ತಾ ಇರೋದಕ್ಕೆ ಕೆಳಗಡೆ. ಇವಾಗ ಸುಮ್ಮನೆ ಹಾಗೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ತುಪ್ಪದಲ್ಲಿ ಕೂಡ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಒಬ್ಬಟ್ಟು. ಹಾಗೆ ಇದನ್ನು ತಿರ್ವಾಕೊಂಡ್ಬಿಡ್ಬೇಕು. ಒಂದೆರಡು ನಿಮಿಷ ಆದಮೇಲೆ ಫುಲ್ಲೂನು ಯೆಲ್ಲೋ ಕಲರ್ ಬರ್ತಾಯಿದೆ, ನೋಡ್ತಾ ಇದ್ದೀರಲ್ಲ, ವೈಟ್ ಎಲ್ಲನೂ ಕಡಿಮೆ ಆಗಿ ನೀಟಾಗಿ ಇವಾಗ ಇದನ್ನು ತಿರ್ವಾಕ್ಕೊಬೇಕು. ಇನ್ನೂ ಕಾಯಬೇಕು ಹೆಂಚು. ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಂಡ್ರೆ ಒಬ್ಬಟ್ಟು ಸೂಪರಾಗಿರುತ್ತೆ. ಬಿಸಿ ಬಿಸಿ ಒಬ್ಬಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಒಂದು ಕಡೆ ನನಗೆ ಇಲ್ಲಿ ಎಣ್ಣೆ ಕಾದ್ಬಿಟ್ಟಿದೆ, ಒಂದು ಕಡೆ ನಾನು ಅಲ್ಲಿ ವಡೆ ಹಾಕ್ಕೊಬೇಕು. ನೀವು ಈ ಕಡೆ ಮಾಡ್ಕೊಳ್ಳಿ ಒಬ್ಬಟ್ಟು ಅಂದ್ಬಿಟ್ಟು ನಾನು ಆ ಕಡೆ ವಡೆ ಸುಡೋದಕ್ಕೆ ರೆಡಿ ಮಾಡಿಕೊಂಡೆ. ಕೈ ಕೂಡ ತೊಳ್ಕೊಂಬಿಟ್ಟೆ ಒಂದು ಸರಿ. ಎಣ್ಣೆ ಕಾದಿದೆ, ಇವಾಗ ಒಂದೊಂದಾಗಿ ವಡೆನ ಹಾಕ್ಕೊತಾ ಹೋಗೋಣ. ನೀಟಾಗಿ ಫಸ್ಟು ರೌಂಡಾಗಿ ಉಂಡೆಗಳನ್ನು ಮಾಡ್ಕೊಂಡು ಇಟ್ಕೊಬೇಕು, ಯಾವ ಸೈಜ್ ಬೇಕೋ ಆ ಸೈಜ್ಗೆ. ನಂತರ ಒಂದೊಂದಾಗಿ ಎತ್ಕೊಂಡು ತಟ್ಟುಬಿಟ್ಟು ಎಣ್ಣೆ ಒಳಕ್ಕೆ ಬಿಡ್ತಾ ಹೋಗಬೇಕು. ನೋಡ್ತಾ ಇದ್ದೀರಲ್ಲ, ಎಣ್ಣೆ ಎಷ್ಟು ಕಾದಿದೆ. ಕಡಿಮೆ ಉರಿ ಇಟ್ಕೊಳ್ಳೋಣ, ಯಾಕೆಂದರೆ ಒಳಗಡೆ ಎಲ್ಲ ಬೇಯೋದಿಲ್ಲ, ಮೇಲೆ ಮಾತ್ರ ಸೀದೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಕಡಿಮೆ ಉರಿ ಇಟ್ಕೊಂಡು ನೀಟಾಗಿ ತಟ್ಕೊಂಡು ಬಿಡೋಣ. ನನಗಂತೂ ತುಂಬ ತೀರಾ ತೆಳ್ಳಗಿದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಫುಲ್ಲು ಗರ್ಗರಿಯಾಗಿ. ಆದರೆ ನಮ್ಮ ಅತ್ತೆಗೆ ಅಷ್ಟು ಗರ್ಗರಿಯಾಗಿದ್ದರೆ ಇಷ್ಟ ಆಗೋದಿಲ್ಲ, ಮೆತ್ತಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಅವ್ರಿಗೂ ಕೂಡ ಇಷ್ಟ ಆಗೋ ರೀತಿ ಒಂದು ಸೈಡು ಸ್ವಲ್ಪ ದಪ್ಪ ಇರೋ ರೀತಿ ಹಾಕ್ತಾಯಿದ್ದೀನಿ. ಸೆಂಟ್ರಲ್ಲಿ ದಪ್ಪ ಇರುತ್ತೆ, ಸುತ್ತೂನು ಫುಲ್ಲು ತೆಳ್ಳಗಿರುತ್ತೆ, ಬೇಗ ಕೂಡ ಬೇಯುತ್ತೆ. ಕಡಿಮೆ ಉರಿನಲ್ಲೇ ಬೇಯಿಸ್ಕೊಬೇಕು ಇದನ್ನೆಲ್ಲನೂ, ಇಲ್ಲಾಂದರೆ ಮೇಲೆ ಮಾತ್ರ ಸೀದೋಗಿ ಒಳಗಡೆ ಬೇಯದೇ ಇರೋ ಥರ ಇರುತ್ತೆ, ಹಸಿಟ್ಟು ಹಸಿಟ್ಟು ಹಾಗೆ ಇರುತ್ತೆ.
ಆದಷ್ಟು ನಾನು ಒಂದು 10 10-12 ಬಿಡ್ತಾಯಿದ್ದೀನಿ ಇದರೊಳಗೆ. ಇವಾಗ ಹಿಡಿಸುತ್ತೆ. ಕಡಿಮೆ ಉರಿನೇ ಇಟ್ಕೊಂಡಿದ್ದೀನಿ. ಇವಾಗ ನಿಧಾನವಾಗಿ ಒಂದು ಕಡೆಯಿಂದ ತಿರುಗ್ಕೊಡೋಣ. ಈ ಕಡೆ ಒಂದು ಕಡೆ ಒಬ್ಬಟ್ಟು ಕೂಡ ಆಗ್ತಾಯಿದೆ, ಈ ಕಡೆ ವಡೆನೂ ಆಗ್ತಾಯಿದೆ. ಎಲ್ಲ ಅಡುಗೆ ಆಗಿದೆ, ಊಟ ಮಾಡಬೇಕು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರೋ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನೋಡ್ತಾ ಇದ್ದೀರಲ್ಲ, ಒಬ್ಬಟ್ಟು ಅಡುಗೆ ಸೂಪರಾಗಿದೆ. ಯಾರ ಮನೇಲೆಲ್ಲ ಹೊಸ ವರ್ಷಕ್ಕೆ ಒಬ್ಬಟ್ಟು ಮಾಡಿದ್ರಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನನ್ನ ವಡೆ ಕೂಡ ಒಂದು ಕಡೆ ರೆಡಿ ಆಗ್ತಾಯಿದೆ. ನಮ್ಮದು ಡಬಲ್ ಸ್ಟವ್ ಅಷ್ಟೇನೆ, ಹಾಗಾಗಿ ಮೊದಲು ನಾನು 4 ಸ್ಟವ್ದು ಇಟ್ಕೊಂಡಿದ್ದೆ, ಈಗ ಬರೀ 2 ಒಲೆದು ಇಟ್ಕೊಂಡಿದ್ದೀನಿ. ಹಾಗಾಗಿ ಒಂದಾಗೋವರೆಗೂ ಇನ್ನೊಂದು ಅಡುಗೆ ವೆಯ್ಟ್ ಮಾಡಬೇಕು. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಸಮಸ್ತ ಕನ್ನಡದ ನಾಡಿನ ಜನತೆಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಖುಷಿ ತಂದುಕೊಡಲಿ, ಒಳ್ಳೆಯ ಏಳಿಗೆಯನ್ನು ತಂದುಕೊಡಲಿ, ಹಾಗೆ ಎಲ್ಲರೂ ಕೂಡ ಅವರು ಬಯಸಿದಂಥ ಒಳ್ಳೆಯ ಜೀವನವನ್ನು ನಡೆಸಲಿ ಅಂತಂತಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ನಮಗೂ ಕೂಡ ಒಳ್ಳೆಯದಾಗಲಿ ಅಂತ ನೀವು ವಿಶ್ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ನನ್ನ ಫ್ಯಾಮಿಲಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಮಕ್ಕಳಿಗೆ ರಜೆ ಇಲ್ಲದೆ ಇರೋದೇ ಒಂದು ಬೋರ್ ಆಗಿಬಿಟ್ಟಿದೆ ಮನೇಲಿ. ಅವ್ರಿಗೂ ಕೂಡ ಹೊಸ ಬಟ್ಟೆನೂ ಹಾಕಿಲ್ಲ, ಯೂನಿಫಾರ್ಮ್ ಹಾಕ್ಕೊಂಡು ಹೊರಟಿದ್ದಾರೆ ಸ್ಕೂಲ್ಗೆ. ಇನ್ನೇನು ಅವರು ಬರೋದು ಇನ್ನು 2 ಅವರ್ಸ್ ಇದೆ, ಬಂದುಬಿಡ್ತಾರೆ. ಬಂದ ನಂತರ ದೇವಸ್ಥಾನಕ್ಕಾದರೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನನ್ನ ನಾದಿನಿ ಮನೆಗೂ ಕೂಡ ಹೋಗ್ಬಿಟ್ಟು ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬಂದ್ರಿ. ಅವರು ಯಜಮಾನ್ರು ಕೂಡ ಇರಲಿಲ್ಲ, ಹೊರಗಡೆ ಹೋಗಿದ್ದರು. ಹಾಗಾಗಿ ನಾನು ಅವರು ಇಬ್ಬರೇ ಹೋಗಿ ಮನೇಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬಂದ್ವಿ. ಯಾಕಂದರೆ ಅಲ್ಲಿ ಒಬ್ಬರೇ ಇರಬೇಕು ಅವ್ರು ಡ್ಯೂಟಿಗೆ ಹೋದಾಗ, ಹಾಗಾಗಿ ಅಲ್ಲಿ ಯಾಕೆ ಅಂತಂದ್ಬಿಟ್ಟು ಬಂದ್ರಿ. ನೋಡ್ತಾ ಇರ್ಬೋದು, ವಡೆ ಸೂಪರಾಗಿ ಆಗಿದೆ ಅಲ್ವಾ. ಹಾಗೆ ಒಂದು ಕಡೆ ಉದ್ದಿನ ವಡೆಗೂ ಕೂಡ ಬೇಳೆ ನೆನೆಸಿಟ್ಟಿದ್ದೀನಿ. ಆದರೆ ಸಂಜೆಗೆ ರುಬ್ಬಿಟ್ಟು ಮಕ್ಳಿಗೆ ಮಾಡಿಕೊಡೋಣ ಅಂತಂತಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಸೂಪರಾಗಿದೆ. ಸೊಪ್ಪು ಜಾಸ್ತಿ ಹಾಕಿರೋದ್ರಿಂದ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ತುಂಬಾ ಟೇಸ್ಟಿಯಾಗಿದೆ, ಕ್ರಿಸ್ಪಿಯಾಗಿದೆ. ತಿಂತಾಯಿದ್ರೆ ಹಾಗೆ ಕಳೆದೋಗ್ಬಿಡ್ತೀರಾ. ಸಂಜೆ ಸ್ನ್ಯಾಕ್ಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಟೀ ಟೈಮ್ನಲ್ಲಿ ತಿನ್ನೋದಕ್ಕೆ. ಬನ್ನಿ, ಹೊಟ್ಟೆ ಹಸಿತಾ ಇದೆ, ಟೈಮ್ ಕೂಡ ಆಗಿದೆ, ಊಟ ಮುಗಿಸೋಣ. ಅಮ್ಮ ಕೂಡ ಕಾಯ್ತಾ ಇದ್ದಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.